ಇಲ್ಲ ನಮಗೆ ಕುಡಿಯೋ ನೀರನ್ನು ಕೊಟ್ಟಿಲ್ಲ. ಸೋಲಾರ್ ಕರೆಂಟ್ ಕೊಟ್ಟಿದ್ದಾರೆ. ಕರೆಂಟ್ ಇಲ್ಲೇ ಹತ್ರದಲ್ಲಿದೆ ಲೈನು, ಆದರೂ ಕೂಡ ಕರೆಂಟ್ ಕೊಟ್ಟಿಲ್ಲ. ಆಮೇಲೆ ಜಮೀನು ವ್ಯವಸಾಯ ಮಾಡ್ತಾ ಇದ್ದೀವಿ, ನಮಗೆ ಬರೀ ಮನೆ ಕಟ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ ಹೊರತು, 2 ಗುಂಟೆ 1 ಗುಂಟೆ ಹಿಂಗೆ ಕೊಟ್ಟಿದ್ದಾರೆ ಹೊರತು ನಾವು ವ್ಯವಸಾಯ ಮಾಡ್ತಕ್ಕಂಥ ಎಲ್ಲ ಜಮೀನಿಗೂ ಕೂಡ ಹಕ್ಕುಪತ್ರಗಳು ಕೊಟ್ಟಿಲ್ಲ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಹೇಳಿರ್ತಕ್ಕಂಥದ್ದು ಅವರು. ಆಮೇಲೆ ಇಲ್ಲಿ ಆದಿವಾಸಿಗಳ ಸಂಘದ ಅಧ್ಯಕ್ಷರುಗಳು ಬಹಳ ಪ್ರಬಲವಾಗಿ ವಾದ ಮಾಡಿರ್ತಕ್ಕಂಥದ್ದು ಒಳ ಮೀಸಲಾತಿ ಬೇಕು ಅಂತ. ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು, ಅಭಿವೃದ್ಧಿ ನಿಗಮ ಮಾಡಬೇಕು, ಮತ್ತೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ. ಒಂದು ಅಭಿವೃದ್ಧಿ ನಿಗಮ ಇದೆ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ ಆದಿವಾಸಿಗಳು ಕೂಡ ಅಲ್ಲೇ ಇರಬೇಕು ಅಂತ ಅನ್ಕೊಂಡಿದ್ದೀನಿ ನಾನು.
ಇಲ್ಲ.
ಆ?
ಈಗ ಸೇರ್ಸಿರೋದು ಸರ್.
ಅಲ್ಲೇ ಸೌಲಭ್ಯಗಳು ಕೊಡ್ತಾ ಇದ್ದಾರೆ.
ಒಂದು ಸೌಲಭ್ಯನೂ ತಲುಪಿಲ್ಲ.
ಈಗ ನೀವು ಪ್ರತ್ಯೇಕವಾದಂತ ಅಭಿವೃದ್ಧಿ ನಿಗಮ ಬೇಕು ಅಂತ ಹೇಳ್ತಾ ಇದ್ರು. ಆದಿವಾಸಿಗಳು ಬೇರೆ, ಅಲೆಮಾರಿಗಳು ಬೇರೆ.
ಹೌದು.
ಅಲೆಮಾರಿಗಳಿಗಿರ್ತಕ್ಕಂಥ ಅಲೆಮಾರಿಗಳು ಮತ್ತೆ ಆದಿವಾಸಿಗಳಿಗೆ ಇರ್ತಕ್ಕಂಥ ಒಂದೇ ಅಭಿವೃದ್ಧಿ ನಿಗಮ ಆಗೋದಿಲ್ಲ. ಅದರಿಂದ ಆದಿವಾಸಿಗಳಿಗೆ ಅಭಿವೃದ್ಧಿ ನಿಗಮ ಬೇರೆ, ಅಲೆಮಾರಿಗಳಿಗೆ ಅಭಿವೃದ್ಧಿ ನಿಗಮ ಬೇರೆ ಅಂತಕ್ಕಂಥದ್ದು. ಮತ್ತೆ ST ಜನಾಂಗ ಇದೆಯಲ್ಲ, ಆದಿವಾಸಿಗಳು ಬರ್ತಾರೆ, ಅಲೆಮಾರಿಗಳು ಬರ್ತಾರೆ, ಅರೆ ಅಲೆಮಾರಿಗಳು ಬರ್ತಾರೆ, ಮತ್ತೆ ಬೇಡ ವಾಲ್ಮೀಕಿ ಈ ಜನರು ಕೂಡ ಬರ್ತಾರೆ. ಸೊ ಅದಕ್ಕೆ ನೀವೀಗ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ ಇದೆ, ಆದಿವಾಸಿಗಳ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತೇಳಿ ಕೇಳ್ತಾ ಇದ್ದೀರಿ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಿದ್ದದು ಅಂತಂದ್ರೆ, ನಾನು ಈ ಸರಿ ಬಜೆಟ್ನಲ್ಲೂ ಕೂಡ ಘೋಷಣೆ ಮಾಡಿದ್ದೀನಿ, ಅಲೆಮಾರಿ ಅರೆ ಅಲೆಮಾರಿಗಳ ಆಯೋಗ ರಚನೆ ಮಾಡಬೇಕು ಅಂತೇಳಿ ಕೇಳಿದ್ರು. ಅದನ್ನ ನಾನು ಘೋಷಣೆ ಮಾಡಿದ್ದೀನಿ. ಆರ್ಡರ್ಸ್ ಇಶ್ಯೂ ಆಗಿರಬೇಕು, ಆಗಿದೆ. ಸೊ ಈಗ ಆದಿವಾಸಿಗಳ ಅಭಿವೃದ್ಧಿ ನಿಗಮವನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಸೂಕ್ತವಾದಂಥ ಕ್ರಮವನ್ನು ತಗೊಳ್ತದೆ.
ಇದು ಒಳ ಮೀಸಲಾತಿ ಯಾಕೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿ ಮಾಡಿದ್ದೀವಿ ಅಂತಂದ್ರೆ, ಸುಪ್ರೀಂ ಕೋರ್ಟ್ನವರು ಆದೇಶ ಕೊಟ್ಟಿದ್ದಾರೆ, ಜಾತಿ ಮಾಡಿ ಅಂತೇಳಿ. ಪರಿಶಿಷ್ಟ ಜಾತಿ ಅವರಿಗೆ 101 ಜಾತಿಗಳಿದ್ದಾವೆ, 101 ಜಾತಿಗಳಿದ್ದಾವೆ ಪರಿಶಿಷ್ಟ ಜಾತಿನಲ್ಲಿ. ಅವರಿಗೆ ಒಳ ಮೀಸಲಾತಿ ಮಾಡಿ ಅಂತ ಸುಪ್ರೀಂ ಕೋರ್ಟ್ನವರೇ ಡಿಸಿಷನ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟಿರೋದ್ರಿಂದ ಒಂದು ಎಂಪಿರಿಕಲ್ ಡಾಟಾ ಇಲ್ಲ ಅಂತೇಳಿ ಬಹಳ ಜನರ ಅಭಿಪ್ರಾಯ ಆಗಿರೋದ್ರಿಂದ, ಅದಕ್ಕೋಸ್ಕರ ಒಂದು ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡಿ ವರದಿ ಕೊಡ್ಲಿಕ್ಕೋಸ್ಕರ ಒಂದು ಆಯೋಗವನ್ನು ಮಾಡಿದ್ದೀವಿ. ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ಮಾಡಿದ್ದೀವಿ. ಇವತ್ತಾನೇ ಸೈನ್ ಮಾಡಿದ್ದೀನಿ ನಾನು. ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸೈನ್ ಮಾಡಿದ್ದೀನಿ ನಾನು. ಇವತ್ತೇ ಸೈನ್ ಮಾಡ್ಬಿಟ್ಟು ಬಂದೆ ಬೆಳಿಗ್ಗೆ. ಸೊ ಅದು ಆಯೋಗ ಆಗ್ತಾ ಇದೆ. ಇದ್ರ ಬಗ್ಗೆ ಈಗ ST ಒಳ ಮೀಸಲಾತಿ ಕೊಡಲಿಕ್ಕೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಇಲ್ಲ, ನೀವು ತಿಳ್ಕೋಬೇಕು. There is no decision ಅಥವಾ ಎನಿ ಯಾವುದೇ ಒಂದು ಆದೇಶ ಸುಪ್ರೀಂ ಕೋರ್ಟ್ನಲ್ಲಿ, ಕೋರ್ಟ್ನ ಆದೇಶ ಇಲ್ಲ. ಬಟ್ ಎನಿವೇ, ಅದನ್ನು ಎಕ್ಸಾಮಿನ್ ಮಾಡಿಸ್ತೀನಿ. ಲೀಗಲ್ ಡಿಪಾರ್ಟ್ಮೆಂಟ್ನಲ್ಲಿ ಅಡ್ವೊಕೇಟ್ ಜನರಲ್ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ.
ಚಪ್ಪಾಳೆ, ಚಪ್ಪಾಳೆ.
ಗೊತ್ತಾಯ್ತಾ? ಗೊತ್ತಾಯ್ತೇನಮ್ಮ?